ಹಾಸನದಲ್ಲಿ ವೀರಶೈವ ಲಿಂಗಾಯತರ ಸಂಘದ ಸಭೆ ನಡೆಯಿತು. ಈ ಸಭೆಯಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್, ಮಹಾನಗರ ಪಾಲಿಕೆ ಮೇಯರ್ ಗಿರೀಶ್ ಚನ್ನವೀರಪ್ಪ, ಸದಸ್ಯ ಮಂಜಣ್ಣ, ಇಂಜಿನಿಯರ್ ಚನ್ನೇಗೌಡ, ಸಂಘದ ಅಧ್ಯಕ್ಷ ಐಸಮೇಗೌಡ, ಶಿವಕುಮಾರ್, ಭುವನಾಕ್ಷ, ಗುತ್ತಿಗೆದಾರ ಪುನೀತ್ ಮುಂತಾದವರು ಇದ್ದರು. ಸಂಗಮೇಶ್ವರ ಬಡಾವಣೆಯಲ್ಲಿರುವ ರುದ್ರಭೂಮಿಗೆ ಐವತ್ತು ಸಾವಿರ ರೂಪಾಯಿ ಅನುದಾನವನ್ನ ಮಹಾನಗರ ಪಾಲಿಕೆ ವತಿಯಿಂದ ನೀಡಲಾಯಿತು.
ಐಸಂಗೌಡ್ರೆ, ಅದೇ ರೀತಿ ನಮ್ಮ ಆ, ಮೊದಲನೇ ಆ, ಪ್ರತಿನಿಧಿ ನಮ್ಮ ಹಾಸನ ಇದಕ್ಕೆ ಮೊದಲನೇ ಮೇಯರ್ ಆಗಿ ಅದು ಮೊದಲನೇ ಕಾರ್ಯಕ್ರಮ ಇವತ್ತಿಗೆ ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಸಹೋದರರಂತ ಚನ್ನವೀರಪ್ಪ ಗಿರೀಶ್ ಅವರು, ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ಗಣ್ಯರು ಮತ್ತು ಹಿರಿಯರು, ಸಮುದಾಯದ ಎಲ್ಲ ಮುಖಂಡರು ಕೂಡ ನಮಸ್ಕರಿಸ್ತಾ, ಈಗಾಗಲೇ ಏನು ರುದ್ರಭೂಮಿ ವಿಚಾರ ಹೇಳ್ತಾ ಇದ್ರು. ಏನು ಸಂಗಮಣ್ಣವರೊಂದು ತಾವೆಲ್ಲ ಬಂದು ಲೆಟರ್ನ ಕೊಟ್ರಿ ಅರ್ಜ ಮನವಿಯನ್ನು. ಆಗ ನಾನು ಕೂಡ ಗಿರೀಶ್ ಅವರು ಮಾತಾಡಿದ ಸಂದರ್ಭದಲ್ಲಿ ಎಲ್ಲ ಕೂಡ ಸದಸ್ಯರು ಒಮ್ಮತವಾಗಿ ಇಲ್ಲ ಕೊಡೋಣ ಅಂತ ಹೇಳಿ ಅವತ್ತು ಒಮ್ಮತವಾಗಿ ಒಂದು ಸಭೆಯಲ್ಲಿ ಅವತ್ತು ಆ, ಅಂಗೀಕರಿಸಿದ್ರು. ಅದೇ ರೀತಿಯಲ್ಲಿ ಐವತ್ತು ಲಕ್ಷ ಅನುದಾನವನ್ನು ಕೂಡ ಈಗ ಆಗಿದೆ. ಅದರ ಐವತ್ತು ಲಕ್ಷ ಅನುದಾನ ಸಾಲಲ್ಲ, ಅದು ಹೆಚ್ಚು ಏನಾದರೂ ಅನುದಾನ ಆದರೆ ಖಂಡಿತವಾಗ್ಲೂ ಈಗಾಗಲೇ ಹಿಂದೆ ಬಂದು ಇಂಥ ಇವತ್ತು ಇಂಥ ಇಂಥದ್ದೇ ಒಂದು ಕಾರ್ಯಕ್ರಮ ಇಲ್ಲೇ ಮಾಡಿ ಅವತ್ತು ಇಂಟರ್ಲಾಕ್ಸ್ ಹಾಕೋಕ್ಕೂ ಕೂಡ ಅವತ್ತು ಐದು ಲಕ್ಷ ಹಾಕಿದ್ವಿ. ಆದರೆ ಇಲ್ಲಿ ನಮ್ಮ ಟೆಕ್ನಿಕಲ್ ಮತ್ತು ಡಾಕ್ಯುಮೆಂಟ್ಸ್ ಸ್ವಲ್ಪ ಸ- ಸರಿಯಾಗಿ ಹೊಂದಿಸದಾದ್ರಿಂದ ಅದು ಹಾಗೆ ಉಳ್ಕೊಂತದ್ದು, ಅದು ಲ್ಯಾಪ್ಸ್ ಆಗೋಯ್ತು. ಇನ್ನೂ ಏನು ಕಾಲ ಮಿಂಚಿಲ್ಲ. ಈಗ ಮತ್ತೆ ಈಗ ನಿನ್ನೆ ಇವತ್ತಿಂದ ಆ್ಯಕ್ಷನ್ ಪ್ಲಾನ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸರ್ಕಾರದಿಂದ ನಮಗೆ ನಿನ್ನೆ ಆ, ಘೋಷಣೆ ಮಾಡಿದ್ರು, ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ವಿವೇಚನೆಗೆ ಆರು ಕೋಟಿ ಆ, ಇಪ್ಪತ್ತೈದು ಲಕ್ಷ ನಮ್ಮ ವಿವೇಚನೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ನಿನ್ನೆ ನಮ್ಮ ಎಲ್ಲ ನಮ್ಮ ಸಿಬ್ಬಂದಿಗಳು ನಮ್ಮ ಎಲ್ಲ ಸೇರಿ ಏನು ಆ್ಯಕ್ಷನ್ ಪ್ಲಾನ್ ಮಾಡ್ತಾ ಇದ್ದೀವಿ. ಈಗ ಪ್ರತಿಯೊಂದು ಸಮುದಾಯಕ್ಕೂ ಕೂಡ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿ ಪ್ರತಿಯೊಂದು ಸಮುದಾಯಕ್ಕೂ ಕೂಡ ನಾವು ಒಂದು ಇಪ್ಪತ್ತೈದು ಲಕ್ಷ ಅನುದಾನ ಕೊಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಒಳ್ಳೆ ದಿನ, ಏನೋ ಒಂದು ಸೌಭಾಗ್ಯ. ಇವತ್ತು ಬಸವೇಶ್ವರ ಚೌಲ್ಟ್ರಿನೂ ಕೂಡ ಕಟ್ತಾ ಇದ್ದೀರಾ. ತಾವು ತಮ್ಮ ಲೆಟ್ರಲ್ಲಿ ತಮ್ಮ ಒಂದು ಇದನ್ನ ಏನು ರಿಕ್ವೆಷನ್ನ ತಮ್ಮ ಒಂದು ಲೆಟರ್ಡಲ್ಲಿ ಕೊಟ್ಟರೆ ಅದು ಕೂಡ ಕೇಳಬೇಕಾಗುತ್ತೆ. ಯಾಕಂದ್ರೆ ಬಸವೇಶ್ವರ ಚೌಲ್ಟ್ರಿ ಇದು ಆದಾಯ ಇದೆ, ಹಾಗಾಗಿ ಅದು ಧರ್ಮದತ್ತಿ ಇದಕ್ಕೆ ಸೇರುತ್ತೆ ಅಂತ ತಾವು ನೋಡಬೇಕು. ಸುಮ್ಮನೆ ಹಾಕ್ಬಿಟ್ಟು ಗ್ರ್ಯಾಂಟ್ ಬಂದು ಲ್ಯಾಪ್ಸ್ ಆಗೋಂಥದ್ದು ಆಗಲ್ಲ. ಅದಕ್ಕೆ ಬೇರೆದಾದಕ್ಕಾರ ಅನುಕೂಲ ಆಗೋದಾದ್ರೆ ತಾವು ತಮ್ಮ ಬಿಟ್ಟಿದ್ದು, ತಮ್ಮ ವಿವೇಚನೆಗೆ ಬಿಟ್ಟಿದ್ದು. ತಾವೆಲ್ಲ ಹಿರಿಯರು ಎಲ್ಲ ಸೇರಿ ಯಾವ ರೀತಿ ನಿಮ್ಗೆ ನಿಮಗೆ ಬೇಕಾಗಿರೋದು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷದ ಒಂದು ಆಕ್ಷನ್ ಪ್ಲಾನ್ ಕೊಟ್ಟರೆ ಅದು ಚೌಲ್ಟ್ರಿಗೆ ಆಗುತ್ತಾ ಅಥವಾ ಮತ್ತೊಂದು ಏನಕ್ಕೆ ಬೇಕಾದ್ರೆ ಆಗುತ್ತಾ ಅಂತ ಕೇಳಿ ಅದನ್ನ ನೀವು ಒಂದು ತಮ್ಮ ಷರತ್ತು ಮತ್ತು ಎಲ್ಲ ನಿಮಗೆಲ್ಲ ಗೊತ್ತಿದೆ, ಕೆಲವು ಅಧಿಕಾರಿಗಳು ಶೋಭನ್ ಬಾಬು ಅವ್ರಿಗೆಲ್ಲ ಗೊತ್ತಿದೆ, ಜಿಲ್ಲಾ ಪಂಚಾಯತಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೇರಿ ಆ ಬಸವೇಶ್ವರ ಆ, ಸಮುದಾಯ ಭವನ ಅಂತ ಏನಾದ್ರು ಸೇರಿಸಿ ಮಾಡ್ತೀರಾ ಅಂತ ಯಾವ ರೀತಿ ಅನುದಾನ ಬಿಡುಗಡೆ ಆಗುತ್ತೆ ಮತ್ತು ಸುಮ್ಮನೆ ಹಾಕಿ ಅದು ಲ್ಯಾಪ್ಸ್ ಆಗೋದು ಬೇಡ. ತಾವು ಯಾವ ರೀತಿ ಕೊಡ್ತೀರಾ ಅದನ್ನ ಒಂದು ಮೂವತ್ತು ಲಕ್ಷ ಅನುದಾನದಲ್ಲಿ ಈಗಾಗಲೇ ನಮ್ಮ ಜವನಹಳ್ಳಿ ಮಟ್ಟಕ್ಕೂ ಕೂಡ ಕಟ್ತಾ ಇದ್ದಾರೆ ದೇವಸ್ಥಾನ, ಅದಕ್ಕೂ ಒಂದು ಹತ್ತು ಲಕ್ಷ ಕೊಡೋಣ ಅಂತ ತಾವು ಯಾವ ರೀತಿ ಹೇಳ್ತೀರಾ ಆ ರೀತಿ ಇನ್ನೊಂದು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡೋಣ. ಸೊ ಇದು ನಮ್ಮ ರುದ್ರಭೂಮಿಗೂ ಹೆಚ್ಚು ಏನಾದ್ರು ಹಣ ಇದಾಯ್ತು ಅಂದ್ರೆ ಅದಕ್ಕೂ ಕೂಡ ಇದರಲ್ಲೇ ಕೊಡೋಣ. ತಾವು ಯಾವ ರೀತಿ ಹೇಳಿದ್ರೆ ತಮ್ಮ ಒಂದು ಲೆಟರ್ಹೆಡಲ್ಲಿ ಕೊಟ್ಟರೆ ಅದಕ್ಕೆ ಸೇರಿಸುವಂಥ ಕೆಲಸ ಮಾಡೋಣ. ಆ ಪ್ರತಿಯೊಂದು ಸಮುದಾಯಕ್ಕೂ ಕೂಡ ನಾವು ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕು ಅಂತ ನಿಟ್ಟಿನಲ್ಲಿ ನಾವೆಲ್ಲ ಸಮುದಾಯಕ್ಕೂ ಕೂಡ ಇವತ್ತು ಗ್ರ್ಯಾಂಟ್ನ ಹಾಕ್ತಾ ಇದೀವಿ. ಅದೇ ರೀತಿ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಕೂಡ ಆ, ಈ ಹಳೆಯ ಮ- ಮನೆ ನಮ್ಮ ಇದು ಇದೇ ಭಾಗದಲ್ಲಿ ಅವರು ಕೂಡ ಬೆಳೆದಿರೋಂಥ ತಮಗೆಲ್ಲರಿಗೂ ಅದೇನು ಹೆಚ್ಚು ಏನು ಹೇಳಂಗಿಲ್ಲ. ಆಗಲೇ ಹೇಳ್ತಾ ಇದ್ರು ನಂಜುಂಡಪ್ಪ ಅವರು, ನಮ್ಮ ತಾತ ಸಣ್ಣವರು ಕೂಡ ಇಲ್ಲೇ ಹೇಳ್ತಾ ಇದ್ರು ಅಂತ. ತಮ್ಮೆಲ್ಲ ಒಂದು ಆಶೀರ್ವಾದ, ಇವತ್ತು ಶಾಸಕನಾಗಿದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ರು ತಮ್ಮ ಸಮುದಾಯಕ್ಕೆ ಸದಾಕಾಲ ಇರ್ತೀನಿ ಅಂತ ಹೇಳಿ, ಈ ನಾಳೆ ಏನು ನಾ ಇಪ್ಪತ್ತೊಂದನೇ ತಾರೀಕು ಬಸವ ಆ, ಸಂಸ್ಕೃತಿ ಅಭಿಯಾನ ಇದೆ. ಮೊನ್ನೆ ಪರಮೇಶ್ವರು ಸಂಬಂಧಪಟ್ಟ ಎಲ್ಲ ನಮ್ಮ ಇವರೆಲ್ಲ ಬಂದಿದ್ರು. ಆ, ಚರ್ಚೆ ಆಗಿ ನನ್ನ ಕಡೆಯಿಂದ ನನ್ನ ಒಂದು ಜವಾಬ್ದಾರಿ ಏನಿದೆ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವರು ಕೂಡ ಕೆಲವು ಜವಾಬ್ದಾರಿ ನನಗೂ ಕೂಡ ವಹಿಸಿದ್ದಾರೆ. ನಾನು ಕೂಡ ನಮ್ಮ ಗಿರೀಶ್ ಅವರು ಇವತ್ತು ಮೇಯರ್ ಆಗಿ ಬಂದಿದ್ದಾರೆ. ಅವರು ಕೂಡ ನಮ್ಮ ಮನವಿ ಮಾಡಿ ಖಂಡಿತವಾಗ್ಲೂ ಮಾಡ್ತಾರೆ. ಆ, ತೋರಣವನ್ನು ಕಟ್ಟಿಸುವಂಥದ್ದು, ಎಲ್ಲಿ ಮೆರವಣಿಗೆ ಹೋಗುತ್ತೆ ಅಲ್ಲಿ ತೋರಣವನ್ನು ಕಟ್ಟಿಸುವಂಥದ್ದು, ಆಮೇಲೆ ನೀರಿನ ಟ್ಯಾಂಕ್ ಎಲ್ಲಿ ಮೆರವಣಿಗೆ ಹೋಗುತ್ತೆ ಸ್ವಲ್ಪ ನೀರು ನೀರು ಇಪ್ಪತ್ತೊಂದು
ಮುಂಚೆ ಹೋಗ್ಬೇಕು. ಸರ್, ಇವತ್ತು ಡಿ ಸಿ ಅವರು ಮೀಟಿಂಗ್ ಕರೆದಿದ್ದಾರೆ.
ಡಿ ಸಿ ಕರೆದಿದ್ದಾರೆ. ಹಾಂ, ಅಷ್ಟು ಅಷ್ಟು ಆಯ್ತು.
ಶುರು ಆಗಿಲ್ಲ ಇನ್ನೊಂದು.
ಖಂಡಿತ ಮಾಡ್ತೀನಿ. ಅದು ಹೇಳಿದ್ರು ಮೊನ್ನೆ ಪರಮೇಶ್ವರ್ ನನಗೆ ನನಗೆ ಹೇಳಿದ್ರು ವಹಿಸಿ ಸ್ವಲ್ಪ.
ಅಕ್ಕನ ಬಳಗ ಒಂದು ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಹಾಸನ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಸ್ವರೂಪ್ ಪ್ರಕಾಶ್ ಅವರೇ ಹಾಗೂ ವೀರಶೈವ ಸಮಾಜದ ಮುಖಂಡರಾದಂಥ ಅಧ್ಯಕ್ಷರಾದಂಥ ಬಿ ಪಿ ಐಸಾಮುಲು ಅವರೇ ಹಾಗೂ ಎಲ್ಲ ನನ್ನ ಸಮಾಜದ ಬಂಧುಗಳೇ, ಈ ದಿನ ಏನು ಹೇಳ್ದಂಗೆ ಹಾಸನ ನಗರಸಭೆಯ ಅನುದಾನದಲ್ಲಿ ಸನ್ಮಾನ್ಯ ಶ್ರೀ ಸ್ವರೂಪ್ ಪ್ರಕಾಶ್ ಅವರ ಒಂದು ಒತ್ತಾಸೆ ಮತ್ತು ಅವರ ಒಂದು ಕಾಳಜಿಯಿಂದ
ಏ ಎಲ್ಲರೂ ನಿಮ್ಮೆಲ್ಲ ಸಹಕಾರ.
ಅದಕ್ಕೆ ಬೀಜ ನೆಟ್ಟಿ ನೀರು ಎರೆದಿದ್ದು ನೀವು, ಆಮೇಲೆ ನಾವು ಇದು ಮಾಡ್ತಾರೆ. ಆಕ್ಚುಲಿ ಸಬ್ಜೆಕ್ಟ್ ಇಡ್ಸಿದ್ದು ಇವರೇ ಅಣ್ಣ, ಇರೋ ವಿಷಯ. ಅದ್ರ ಜೊತೆಗೆ ಇನ್ನೊಂದು ಯಾವುದೋ ಬೇರೆ ಇತರ ಸಮಾಜದ ಹೆಸರು ಅರ್ಜಿ ಬಂದಾಗ ಇದಕ್ಕೂ ಕೊಡಿ ಅಂತ ಹೇಳಿದ್ರು. ನಾವೇ ಐವತ್ತು ಲಕ್ಷ ರೂಪಾಯಿ ಕೊಡಿ ಅಂತ ಹೇಳ್ಬಿಟ್ಟು ಶಾಸಕರ ಒತ್ತಾಸೆ ಮೇಲೆ ಇವತ್ತು ಆ ಕಾರ್ಯಕ್ರಮದ ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮನ ಇಲ್ಲಿ ಇಟ್ಕೊಂಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ನನ್ನ ಸಹೋದ್ಯೋಗಿ ಮತ್ತು ಸಹ ಆತ್ಮೀಯರಿಗೆ ವಂದನೆಗಳನ್ನು ತಿಳಿಸ್ತೀನಿ. ಜೊತೆಗೆ ನಮ್ಮ ಶಾಸಕರ ಒಂದು ಕಾಳಜಿ ಮೆಚ್ಚುವಂಥದ್ದು. ಆ್ಯಕ್ಚುಲಿ ಅದು ಅವ್ರ ಮನೆ ಹತ್ರ ಇದೆ. ಜೊತೆಗೆ ನಾನು ಸಂಘಕ್ಕೆ ಬೈತಾ ಇದ್ದೆ, ಬೇರೆ ಬೇರೆ ಸಮಾಜದವರೆಲ್ಲ ನಾವು ನಾನು ಅಲ್ಲಿ ಬಂದಿದ್ದು ಯಾವಾಗ ಅಂತ ಹೇಳಿದ್ರೆ, ನಮ್ಮ ಮಂಜು ಹಿರಿಯಾಳ್ ತೀರೋಗ್ಬಿಟ್ರಲ್ಲ, ಅದು ಐದು ವರ್ಷದಿಂದ ಬಾಬಣ್ಣನ ಮಗ. ಆವತ್ತಲ್ಲಿ ಬಂದಾಗ ಬಹಳ ಅವ್ಯವಸ್ಥೆ ಆಗೋಯ್ತು. ಒಂದು ಮಳೆಗಾಲ ಇತ್ತು, ಆದರೂ ಬಹಳ ಅವ್ಯವಸ್ಥೆ ಇತ್ತು. ಸಂಘನಿಗೆ ಹೇಳ್ತಿದ್ದೆ, ಏನೋ ಇವತ್ತು ಒಳ್ಳೆ ದಿನ ಕೂಡ್ ಬಂದಿದೆ, ಈಗ ತಾವು ಹೇಳ್ದಂಗೆ ಈಗ ಐವತ್ತು ಲಕ್ಷ ರೂಪಾಯಿ ಕೆಲಸ ಮಾಡಿ, ಅದಾದ ನಂತರ ಎಕ್ಸ್ಟ್ರಾ ಏನು ಎಸ್ಟಿಮೇಟ್ ಆದರೆ ಮಾನ್ಯ ಶಾಸಕರ ಒಂದು ಸಹಕಾರದಿಂದ ನಾವು ನಮ್ಮ ಕೈಲಾಗಿ ಸಹಾಯ ಮಾಡ್ತೀವಿ. ಅದೇ ರೀತಿ ಈಗ ನಮ್ಮ ಹಿಂದೂ ರುದ್ರಭೂಮಿಗಳನ್ನ ನಾವು ಉಳಿಸ್ಕೋಬೇಕಾಗಿದೆ. ಈಗ ಬೇರೆಯವ್ರ ಬಗ್ಗೆ ನಾವು ಮಾತಾಡೋದಲ್ಲ, ಅವ್ರು ಬೇರೆ ಜನಾಂಗದವ್ರು ಎಷ್ಟು ಕಾಳಜಿ ವಹಿಸ್ತಾರೋ ಅದೇ ರೀತಿ ನಾವು ನಮ್ಮ ಸಮಾಜದ ಜನಾಂಗ ವಹಿಸ್ಕೋಬೇಕಾಗುತ್ತೆ.
ಆ ವಿಷಯಕ್ಕಾಗಿ ಶಾಸಕರ ಮನೆಗೆ ಹೋದ್ವಿ, ಈ ಪ್ರಾಬ್ಲಮ್ ಆಗ್ತಾ ಇದೆ ಅಂತೇಳಿ. ನಮ್ಮ ಶಾಸಕರು ಹೇಳಿದ ತಕ್ಷಣ ಮುನ್ಸಿಪಾಲ್ಟಿಗೆ ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಒಂದು ಐವತ್ತು ಲಕ್ಷನ ಸ್ಯಾಂಕ್ಷನ್ ಮಾಡಿಸ್ಕೊಟ್ರು. ಇವತ್ತು ಒಂದು ಟ್ಯಾಂಕ್ ಸಂತೋಷ ವಿಷಯ. ಆಮೇಲೆ ನಿನ್ನೆ ಸಾಯಂಕಾಲ ಹೋಗಿ ಈಗ ಕೆಲಸ ಸ್ಟಾರ್ಟ್ ಆಗ್ತಿದೆ, ಬನ್ನಿ ಸಾಹೇಬ್ರು ಅಂತ ಕರೆದ್ವಿ. ಅವರು ಎಷ್ಟೇ ಕೆಲಸ ಒತ್ತಡ ಇದ್ರೂ ಬರ್ತೀನಿ ಅಂತ ಹೇಳಿ ಇವತ್ತು ನಮ್ಮ ಇವತ್ತು ಇಲ್ಲಿ ಬಂದಿದ್ದಾರೆ. ತುಂಬ ಸಂತೋಷ. ಅವರಿಗೆ ನಮ್ಮ ಜಿಲ್ಲಾ ವೀರಶೈವ ಸಂಘದ ಪರವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಸ್ವಾಗತ ಬಯಸ್ತೇನೆ. ಹಾಗೆ ಇನ್ನು ನಮ್ಮ ಮಹಾನಗರ ಪಾಲಿಕೆಯ ಅಧ್ಯಕ್ಷರಾದ ಆ ಮೇಯರ್ ಆದ ಮೇಯರ್ ಆದ ಗಿರೀಶ್ ಚನ್ನಪ್ಪನವರು ನಿನ್ನೇನು ಸೆಲೆಕ್ಟ್ ಸೆಲೆಕ್ಟ್ ಆದವರು. ತುಂಬ ಸಂತೋಷ ನಮಗೆ. ಯಾಕೆಂದ್ರೆ ಇವತ್ತು ನಮ್ಮ ನಗರದ ಎರಡು ಮಹಾನ್ ವ್ಯಕ್ತಿಗಳು, ಮೊದಲನೇ ವ್ಯಕ್ತಿಗಳು ಬಂದು ಕೂತಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಅವ್ರಿಗೂ ಸಹ ನಮ್ಮ ಜಿಲ್ಲಾ ವೀರಶೈವ ಸಂಘದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಭವ್ಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಜಿಲ್ಲಾ ವೀರಶೈವ ಸಂಘದ ಅಧ್ಯಕ್ಷರಾದ ಐಸಾಮ್ ಗೌಡರಿದ್ದಾರೆ. ಅವ್ರಿಗೂ ಸಹ ನಮ್ಮ ಜಿಲ್ಲಾ ವೀರಶೈವ ಸಂಘ ಎಲ್ಲ ನಿಮ್ಮೆಲ್ಲರ ಪರವಾಗಿ ಒಂದು ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಉಪಾಧ್ಯಕ್ಷಗಳಾದ ಭುವನೇಶ್ ಅವರಿದ್ದಾರೆ, ಆಮೇಲೆ ನಂಜುಂಡಪ್ಪನವರಿದ್ದಾರೆ, ಕಿರಣ್ ಹೊಸಮನಿ ಅವರಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಸಹ ಕಾರ್ಯದರ್ಶಿಗಳು ಮಲ್ಲಿಕಾರ್ಜುನ್ ಇದ್ದಾರೆ, ಆಮೇಲೆ ಜಂಟಿ ಕಾರ್ಯದರ್ಶಿ ಲತೇಶ್ ಕುಮಾರ್ ಅವರಿದ್ದಾರೆ, ಖಜಾಂಚಿ ಇದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಎ ಡಬ್ಲ್ಯೂ ಸಾಹೇಬರು ಪಾಪ ಅವತ್ತಿಂದಲೂ ಹೋರಾಟ ಮಾಡಿದ್ದಾರೆ. ನಾನು ದಿವಸ ಬೆಳಗ್ಗೆ ಇದ್ರೆ ಫೋನ್ ಮಾಡೋದು. ನನಗೆ ನಮ್ಮ ಶಾಸಕರು ಒಂದು ಹೇಳಿದ್ರು, ಶಾಸಕರು ಹೋದೆ, ಅವ್ರು ಯಾರಿಗೋ ಚೆನ್ನೇಗೌಡರು ಅಂತ ಇತ್ತು, ಗೊತ್ತಿರಲಿಲ್ಲ, ಪರಿಚಯ ಇರಲಿಲ್ಲ. ಇವ್ರು ಬೈದ್ರು, ಅಲ್ಲ ರೀ ನಿಮ್ಮವರೇ ಕಂಡ್ರೆ ಲಿಂಗಾಯತ್ ಯಾಕೆ ಕೆಲಸ ಮಾಡಿಸ್ಕೊತಾ ಇಲ್ಲ ರೀ ಅಂತ ಬೈದ್ರು ನನಗೆ. ಆಗ ಗೊತ್ತಾಯ್ತು. ಅವತ್ತಿಂದ ಪಾಪ ಚೆನ್ನೇಗೌಡರನ್ನ ಬಿಟ್ಟಿಲ್ಲ, ದಿವಸಾಲು ಫೋನ್ ಮಾಡ್ತಾ ಇದ್ದೆ. ಪಾಪ ನಮ್ಗೆ ಅವರು ಭಾರಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಜಿಲ್ಲಾ ವೀರಶೈವ ಸಂಘದಿಂದ ಭವ್ಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೆ. ಹಾಗೆ ನಮ್ಮ ಕಾಂಟ್ರಾಕ್ಟರ್ ಪುನೀತ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಜಿಲ್ಲಾ ವೀರಶೈವ ಸಂಘದಿಂದ ಸ್ವಾಗತ. ಸಂಗಮ್ ನಮ್ಮ ಸಂಗಮ್ರವ್ರು ಬಂದಿದ್ದಾರೆ, ಅವರು ಪಾಪ ಈ ಕೆಲಸಕ್ಕೆ ಭಾರಿ ಹೋರಾಟ ಮಾಡಿದ್ದಾರೆ, ಅವ್ರಿಗೂ ಸಹ ನಮ್ಮ ಜಿಲ್ಲಾ ವೀರಶೈವ ಸಂಘದಿಂದ ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಮೆಂಬರ್ಗಳಾದ ಕಲೀಂದರ್ ಟಿ ಪ್ರಸಾದ್ ಇದ್ದಾರೆ, ಸದಸ್ಯರಾದ ಶೋಭನ್ ಬಾಬು ಇದ್ದಾರೆ, ಆಮೇಲೆ ನಾಗೇಶ್ ಅವರು ಇದ್ದಾರೆ, ಮಿಥುನ್ ಇದ್ದಾರೆ, ನಮ್ಮ ಐಗೂರು ವಿಶಾಲ್ ಇದ್ದಾರೆ, ಇನ್ಯಾರಿದ್ದಾರೆ ಅವ್ರುಗಳೆಲ್ಲ ಸ್ವಾಗತ ಕೋರ್ತೇನೆ. ಹಾಗೆ ಇಲ್ಲಿ ಬಂದಿರೋಂಥ ಕೆಲವರ ಹೆಸರು ಗೊತ್ತಿಲ್ಲ, ಬೇಜಾರು ಮಾಡ್ಕೋಬೇಡಿ. ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಸುಮಾರು ಏನಾದ್ರೂ ಎಕ್ಸಿಬಿಷನ್ ಜಾಸ್ತಿ ಆದ್ರೆ ಇಲ್ಲೇ ಸಾಹೇಬ್ರು ಹೇಳಿದ್ದಾರೆ, ಎರಡು ಜನ ಇದ್ದಾರೆ, ನಮ್ಮ M L A M L A ಸಾಹೇಬ್ರು ಇದ್ದಾರೆ, ಮತ್ತೆ ನಮ್ಮ ಮೇಯರ್ ಸಾಹೇಬ್ರು ಇದ್ದಾರೆ. ಇಬ್ಬರು ಏನಾದ್ರು ಎಸ್ಟಿಮೇಷನ್ ಜಾಸ್ತಿ ಆದ್ರೆ ದಯವಿಟ್ಟು ಅದೊಂದು ನಮಗೆ ಮಾಡ್ಕೊಡ್ಬೇಕಂತ ಕೇಳ್ಕಂತ ಮುಗಿಸ್ತೀನಿ. ಹಾಗೆ ಇದ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕು ಅಂತ ಭುವನೇಶ್ವರ್ ಕೇಳ್ಕೊತಾ ಇದ್ದೀನಿ.
ವಹಿಸಿರ್ತಕ್ಕಂತಹ ನಮ್ಮ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ವಿಶೇಷವಾಗಿ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಬಗ್ಗೆ ಅಪಾರ ಕಾಳಜಿಯನ್ನ, ಪ್ರೀತಿಯನ್ನು ಇಟ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಶಾಸಕರಾದ ಸ್ವರೂಪ್ರವರೇ, ನಿನ್ನೆ ತಾನೇ ಹಾಸನ ನಗರದ ಪ್ರಥಮ ಪ್ರಜೆಯಾಗಿ ಆಯ್ಕೆಯಾಗಿ ನಮ್ಮ ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರಸಾದ ಭಗವಂತನ ಆಶೀರ್ವಾದ ಸ್ವೀಕಾರ ಮಾಡಿರ್ತಕ್ಕಂಥ ಸನ್ಮಾನ್ಯ ಗಿರೀಶ್ ಚನ್ನವೀರಪ್ಪರವರೇ, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳೇ, ಸಮಾಜ ಬಂಧುಗಳೇ, ನಮಗಿವತ್ತು ಬಹಳ ಸಂತೋಷದ ವಿಷಯ. ಬಹುಶಃ ನಮ್ಮ ಸಂಘಕ್ಕೆ ಇಂಥ ಒಂದು ದೊಡ್ಡ ಕೊಡುಗೆ, ಐವತ್ತು ಲಕ್ಷ ರೂಪಾಯಿ ಅನುದಾನ ನಮ್ಮ ರುದ್ರಭೂಮಿ ಅಂದರೆ ಶಾಸಕರಿಗೆ ಅದೆಷ್ಟು ಪ್ರೀತಿ ಇದೆ ಅನ್ನೋದಕ್ಕೆ ಸಾಕ್ಷಿ ಇದು. ಇದು ನನಗನ್ಸುತ್ತೆ ನಾ ಭೂತೋ ನಾ ಭವಿಷ್ಯತಿ ಅನ್ನೋ ಮಟ್ಟದಲ್ಲಿ ನಮಗೆ ಸಹಾಯ ಮಾಡಿದ್ದಾರೆ. ಈ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಶಾಸಕರಿಗೆ ನಮ್ಮ ಸಮಾಜದ ಮೇಲೆ, ಸಮಾಜ ಬಂಧುಗಳ ಮೇಲೆ ಅಪಾರವಾದಂಥ ಪ್ರೀತಿ ಇದೆ. ಅವ್ರ ತಂದೆಯವ್ರಿಗೂ ಅದೇ ಥರ ಇತ್ತು. ಅವರು ಕೂಡ ನಮಗೆ ಹಲವಾರು ಸಂದರ್ಭದಲ್ಲಿ ಸಹಾಯವನ್ನು ಮಾಡಿದಾರಲ್ಲ. ಈಗ ಸಂಘದ ಕೆಲಸ ಕಾರ್ಯ ಬಹಳ ಬಿರುಸಿನಿಂದ ನಡೀತಾ ಇದೆ. ಸಂಘದ ಒಂದು ಕಲ್ಯಾಣ ಮಂದಿರವನ್ನು ಕೂಡ ನಾವು ತೆರವುಗೊಳಿಸಿದ್ದೀವಿ. ಈಗ ಅದನ್ನು ಕೂಡ ಕಟ್ಟತಕ್ಕಂಥ ಕಾರ್ಯಕ್ರಮವನ್ನು ಇದೆ. ನಮ್ದು ಇನ್ನೊಂದು ರುದ್ರಭೂಮಿ ಕೂಡ ಇದೆ, ಎರಡು ಎಕರೆ. ಆ ರುದ್ರಭೂಮಿ ಅದು ಹೌದು, ಅದ್ರದ್ದು ಕೆಲಸ ಕಾರ್ಯಗಳನ್ನು ನಾವು ಈಗಾಗಲೇ ಸಾಕಷ್ಟು ಮಾಡಿದ್ದೀವಿ. ಮುಂದೆನೂ ಕೂಡ ಅದಕ್ಕೂ ಕೂಡ ಇದೆ ಸರ್, ಎರಡು ಎಕರೆ ಇದೆ.
ಏಯ್ಟಿ ಫೀಟ್ ರೋಡಲ್ಲಿ ಇದೆಯಾ? ಫೆನ್ಸಿಂಗ್ ಹಾಕೊಂಡಿದ್ದೀರಾ?
ಇಲ್ಲ, ಈಗ ಕಾಂಪೌಂಡ್ ಇದೆ, ಕಾಂಪೌಂಡ್ ವಾನ ಕೊಟ್ಟರು.
ಕಾಂಪೌಂಡ್ ಇದೆಯಾ? ಅಲ್ಲಿ
ಆದ್ರಿಂದ ಹಾಗೆ ನಮ್ಮ ಸಮಾಜ ಬಂಧುಗಳು ಈ ಒಂದು ಉನ್ನತ ಕಾರ್ಯ ಬರೀ ಇಷ್ಟು ಆ ಕಾರ್ಯವನ್ನು ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ಹೇಳಿ ಅವರಿಗೆ ಭರವಸೆ ಕೊಟ್ಟು, ವಿಶೇಷವಾಗಿ ನಾನು ನಮ್ಮ ಗಿರೀಶ್ ಚನ್ನವೀರಪ್ಪನವರಿಗೆ ನಾಲ್ಕೈದು ದಿವಸ ಮೊದಲೇ ಹೇಳಿದೆ, ಮುಂದಿನ ಮೇಯರ್ ಅಂತ ಗಣಪತಿ ಪೆಂಡಾಲಲ್ಲಿ ಭಗವಂತನ ಆಶೀರ್ವಾದದಿಂದ ಹಾಗೆ ಆಗಿದೆ. ಅವ್ರ ತಂದೆನೂ ಕೂಡ ಚನ್ನವೀರಪ್ಪನವರು ಕೂಡ ನಮ್ಮ ಸಮಾಜದ ಮೇಲೆ ಬಹಳ ಪ್ರೀತಿ ಇದೆ ಅವರು.
ಅವರು ನಗರಸಭಾಧ್ಯಕ್ಷ.
ಆದ್ರಿಂದ ಅವ್ರಿಗೂ ಕೂಡ ಭಗವಂತ ಒಳ್ಳೇದಾಗಲಿ. ನಮ್ಮ ಕ್ಷೇತ್ರದಲ್ಲಿ ಆ ಸ್ವಾಮಿಯಿಂದ ಆಹಾರ ಪುಷ್ಪ ಸ್ವೀಕರಿಸಿದವರಿಗೆಲ್ಲ ಉನ್ನತ ಹುದ್ದೆಗಳು.
ನೀವೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಮತ್ತು ನಮ್ಮ ಚೆನ್ನೇಗೌಡರು ಇಂಜಿನಿಯರ್ ಅವರು ಈ ಒಂದು ರುದ್ರಭೂಮಿಯ ಜವಾಬ್ದಾರಿನ ವಹಿಸ್ಕೊಂಡಿದ್ದಾರೆ. ಅವರೂ ತುಂಬ ತುಂಬ ಹೃದಯದಿಂದ ಒಳ್ಳೆ ಕೆಲಸ ಮಾಡಿ ಸಮಾಜಕ್ಕೆ ಅನುಕೂಲ ಆಗಲಿ ಅಂತ ಮಾಡಿಕೊಡ್ಬೇಕು ಅಂತ ಅವ್ರನ್ನ ನಾನು ಹೃತ್ಪೂರ್ವಕವಾಗಿ ನಾನು ಅವ್ರಿಗೂ ಸಹಿತ ಧನ್ಯವಾದ, ಅವರಿಗೆ ಧನ್ಯವಾದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಮತ್ತು ಈ ಸಮಾರಂಭದಲ್ಲಿ ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಪೂರ್ಣಾಕ್ಷರವರಿದ್ದಾರೆ, ಮತ್ತು ಇನ್ನೊಬ್ಬರು ಉಪಾಧ್ಯಕ್ಷರಾದಂಥ ನಂಜುಂಡಪ್ಪನವರಿದ್ದಾರೆ, ನಮ್ಮ ಕಿರಣ್ ಕುಮಾರ್ ಹೊಸಮನಿಯವರಿದ್ದಾರೆ, ಕಾರ್ಯದರ್ಶಿಯಾದಂಥ ಇ ಎಂ ರುದ್ರಕುಮಾರ್ ಅವರಿದ್ದಾರೆ, ನಮ್ಮ ಜಂಟಿ ಕಾರ್ಯದರ್ಶಿಯಾದಂಥ ಲತೇಶ್ ಕುಮಾರ್ ಅವರಿದ್ದಾರೆ, ನಮ್ಮ ಕನ್ವೀನರ್ ಆದಂಥ ತೀರ್ಥ ಪ್ರಸಾದ್ ರವರಿದ್ದಾರೆ, ಮತ್ತು ನಮ್ಮ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂಥ ಶೋಭನ್ ಬಾಬುರವರಿದ್ದಾರೆ, ಮತ್ತು ನಮ್ಮ ಕಾರ್ಯಕಾರಿ ಸಮಿತಿಯ ನಾಗೇಶ್ ರವರಿದ್ದಾರೆ, ಮತ್ತು ನಮ್ಮ ಕಾರ್ಯಕಾರಿ ಸಮಿತಿಯ ಮಿಥುನ್ ರವರಿದ್ದಾರೆ, ಕಾರ್ಯಕಾರಿ ಸಮಿತಿಯ ವಿಶಾಲ್ ರವರಿದ್ದಾರೆ. ತಾವೆಲ್ಲ
ಶಾಸಕರಾದ ಸ್ವರೂಪ್ರವರೇ, ಮೇಯರಾದ ಗಿರೀಶ್ ಅವರೇ, ನಮ್ಮ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳೇ, ಸ್ನೇಹಿತರೆ, ಚೆನ್ನೇಗೌಡರವರೇ, ಬಂಧುಗಳೇ, ಈ ದಿನ ಬಹಳ ಸಂತೋಷವಂತ ವಿಚಾರ. ನಾವು ಸ್ವರೂಪ್ರವರ ಹತ್ರ ಹೋಗಿ ಕೇಳಿದಾಗ ಬಹಳ ಬಹಳ ಸಂತೋಷದಿಂದ ಒಪ್ಪಿ ಒಂದು ಐವತ್ತು ಲಕ್ಷ ರೂಪಾಯಿ ದಾನ ಕೊಟ್ಟಿದ್ದಾರೆ. ಇದು ದೊಡ್ಡ ಅಮೌಂಟು. ಏನಾಗಿತ್ತು, ನಮ್ಮ ಸ್ವರೂಪ್ರವರು ಬಹಳ ನಿಗರ್ಭಿಗಳು ಮತ್ತು ಸಾತ್ವಿಕರು. ಇಂಥ ಸಾ ಅವರು ಶಾಸಕರು ಅಂತ ಜಂಬ ಇಲ್ಲ, ಯಾಕೆಂದರೆ ಬಹಳ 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 ಮೃದು ಸ್ವಭಾವ, ನಿಗರ್ಭಿಗಳು, ಬಹಳ ಶಾಸಕರು ಅನ್ನೋ ಒಂದು ಭಾವನೆ ಇಟ್ಕೊಂಡಿಲ್ಲ ಅವರು. ಅದು ಅದರಿಂದ ಬಹಳ ನಮಗೆಲ್ಲ ನಮಗೆ ನಿಮಗೆಲ್ಲ ಸಂತೋಷವಾಗಿದೆ. ಯಾವಾಗಲಾದರೂ ಅವ್ರು ಹೋಗಿ ನೋಡ್ಬೋದು. ಅನೇಕ ಶಾಸಕರನ್ನ ಶಾಸಕರಾದ ತಕ್ಷಣ ನೋಡ್ತಕ್ಕಂಥದ್ದೇ ಕಷ್ಟ ಅಂತ ಕೆಲವರಿಗೆ ಅನ್ಸಿರ್ಬೋದು, ಇಂಥ ಶಾಸಕರು. ಆದ್ದರಿಂದ ಬಹಳ ನಾವು ತುಂಬ ಸಂತೋಷವಾಗಿದೆ. ಜೊತೆಗೆ ಗಿರೀಶ್ ಅವರು ಬಂದಿದ್ದಾರೆ, ನಿನ್ನೆಯಿಂದ ಮೇಯರ್ ಆಗಿದ್ದಾರೆ. ನಮಗೆ ಮೊದಲನೇ ನಮ್ಮ ಸಂಘಕ್ಕೆ ಬಂದಿರತಕ್ಕಂಥದ್ದು ತುಂಬ ಸಂತೋಷ. ಮತ್ತು ನಮ್ಮ ಸ್ನೇಹಿತರು ಬಹಳ ಕೆ ಅವರು ನಮ್ಮ ಸಂಘದ ಬಗ್ಗೆ ಅಭಿಮಾನ ಇದ್ದ ಇಟ್ಕೊಂಡಿದ್ದವರು. ಹಾಗೆ ಚಂದ್ರೇಗೌಡರು ನಮಗೆ ಹೇಳಿದಾಗೆಲ್ಲ ನಮ್ಮ ನಮ್ಮ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ನಾವು ಯಾವಾಗಲೂ ಜ್ಞಾಪಕ ಇರ್ತೀವಿ. ಏಕೆಂದರೆ ಒಳ್ಳೆಯ ಕೆಲಸ ಇದು. ನಮಗೆ ಹೇಳೋದಾದರೆ ನಲವತ್ತೆರಡು ವರ್ಷದಿಂದ ರುದ್ರಭೂಮಿಯಲ್ಲಿ ಯಾವ ತೊಂದರೆ ಇರಲಿಲ್ಲ. ಪಕ್ಕದ ಕೆರೆ ರಿಪೇರಿ ಆದ ತಕ್ಷಣ ನಮಗೆ ಮೇಲೆ ಮಣ್ಣು ಹಾಕಿದ್ರಿಂದ ತಗ್ಗಾಯಿತು. ನಾವು ನೂರು ಹೆಚ್ಚು ನೂರು ಲೋಡ್ನಿಂದ ಜಾಸ್ತಿ ಮಣ್ಣು ಹಾಕ್ತಾ ಬಂದಿದ್ವಿ, ಆದರೂ ಕೂಡ ತಗ್ಗಾಯಿತು. ಮತ್ತು ಹೆಚ್ಚಿಗೆ ಹಾಕಿತು, ಆಗಲಿಲ್ಲ. ಅದು ಜೋಗ. ತಮ್ಮ ತಮಗೆ ಮ ಹೃತ್ಪೂರ್ವಕವಾದ ಸಂಘದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ನಮ್ಮ ಗಿರೀಶ್ ಅವರು ಬಂದಿರತಕ್ಕಂಥದ್ದು, ನಾನು ಮೊದಲೇ ಹೇಳಿದಂತೆ ನಿನ್ನೆ ತಾನೇ ಮೇಯರಾಗಿ ಇವತ್ತು ಬಂದಿರತಕ್ಕಂಥದ್ದು ನಮ್ಮ ಅದೃಷ್ಟ. ನಮ್ಮ ಅನೇಕ ಕೆಲಸ ಕಾರ್ಯಗಳಿರ್ತದೆ. ಆದ್ದರಿಂದ ತಾವು ತಮ್ಮ ನಾವು ಬಂದಾಗ ಕೈ ಭಾಳ ಒಳ್ಳೆಯ ಮನಸ್ಸಿಂದ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಚೆನ್ನೇಗೌಡರು ಬಂದಿದ್ದಾರೆ, ಅವರಿಗೆ ಬಹಳ ಸಂತೋಷ. ಹಾಗೆ ನಮ್ಮ ಸ್ನೇಹಿತರೆಲ್ಲರೂ ಬಂದಿದ್ದಾರೆ, ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರು.
ಗಿರೀಶ್ ಅವರೇ, ಒಳ್ಳೆಯದಾಗಲಿ, ಭಗವಂತ ಒಳ್ಳೆಯದು ಮಾಡಲಿ, ಎಲ್ಲ ಭಗವಂತ.
ಸರ್ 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 ಹೇಳ್ತೀನಿ, ಯಾವ್ದು ಮಾಡ್ತೀನಿ. ಹಾಗೆ ನಮ್ಮ ಮೇಯರ್ ಆದ ಗಿರೀಶ್ ಅವರಿಗೆ.